ನೋಡಪ್ಪ, ಬರೋದು ಬಂದೀವಿ ಮನೇಲಿಂದ ಈಗ ಇವತ್ತು. ಭಾಳ ದಿವ್ಸಿಗೆ 8-9 ದಿವ್ಸ ಗಾಡಿ ಹಚ್ಚಿ ಹೋಗಿದ್ವಿ ಇಲ್ಲಿ. ಇಲ್ಲಿ ಬಂದೀವಿ, ಚಾಲು ಮಾಡಿಸೀವಿ. ನೋಡಿ, ಈಗ ಕೆಸರಾಗ ಹೆಂಗೆ ಗುದ್ದಾಡೋದು ನಡ್ದದ. ಈಗ ಮುಂದೆ ನೋಡೋಣ ಹೆಂಗೆ ಹೆಂಗೆ ನಡ್ದವ, ಮುಂದೆ ಹೋಗೋಣ ಬರ್ರಿ. ಅಲ್ಲಿ ಗಾಡಿ ಬಲ್ಲಿ ಚಾಕ್ ನೋಡಿ ಹೆಂಗೆ ಬಿದ್ದಾವ, ಏನು ಸುದ್ದಿ. ಇದ್ರಂಗಾದ್ರೆ ಡೀಸೆಲ್ ಆಗ್ಲಾರ್ದಂಗೆ ಆಗ್ಬಿಡ್ತೀವಿ ರೊಕ್ಕ, ಹೆಂಗೆ ಮಾಡ್ಬೇಕು, ಏನು ಸುದ್ದಿ. ಗಾಡಿ ನೋಡಿದ್ರೆ ಒದ್ದಾಡಿ ಹೊಂಟವಲ್ಲಿ ಮುಂದಾಗ ಅಲ್ಲಿ. ಹೆಂಗಂಗೆ ನೋಡೋಣ ಬರ್ರಿ ಮುಂದೆ, ಇಲ್ಲಿ ಬಿಡೋಣ. ಹೆಂಗೆ ಈಗ ಚಾಕ್ ಗೀಕ್ ಎಲ್ಲ ಕಟಿಂಗ್ ಗಿಟಿಂಗ್ ಚಲೋ ಅಂದ್ರೆ ಆಗಾಕತ್ತಾವ. ಆದ್ರೆ ಮುಂದಿನ ಹೆಂಗೆ ನಡೀತಾವೆ ಏನೋ ಕೆಸರಾಗಲಿ ಮುಂದೆ ನೋಡೋಣ ಬರ್ರಿ. ಅಲ್ಲಿ ಹೋಗಿದ್ಮ್ಯಾಗ ನೋಡೋಣ. ನೋಡ್ರಿ, ಈಗ ಅಲ್ಲಿ ನಡ್ದದ ನೋಡಿ, ಕಟಿಂಗ್ ಹೆಂಗಾಗ್ಯದ ನೋಡ್ರಿ ನೀವೇ. ಮುಂದೆ ನೋಡ್ರಿ ಈಗ ಬರ್ರಿ, ಈಗ ಮುಂದೆ ಹೆಂಗೆ ಹೆಂಗೆ ಆಗುತ್ತೇನ ಏನು ಸುದ್ದಿ, ಯಾರಿಗೆ ಹೇಳೋದಿಲ್ಲ ಏನಿಲ್ಲ. ನೋಡ್ರಿ, ಅಲ್ಲಿ ಎಲ್ಲರ ರೈತರು ನೋಡತ್ತಾರ ಹಿಂದೆ ಹೆಂಗೆ ಹೆಂಗೆ ಆಗತ್ತವ ನೋಡತ್ತಾನಲ್ಲಿ. ನೋಡ್ರಿ, ಇಬ್ರು ರೈತರು ನೋಡತ್ತಾರಲ್ಲಿ. ಅವ್ರಿಗೆ ನಮ್ಗೊಂದು ಗಾಡಿ ಹುಡುಗ ತೋರ್ಸತ್ತಾನ ಹೆಂಗೆ ಹೆಂಗೆ ಆಗತ್ತವ ಈಗ ಕೆಸರ ಹೆಂಗೆ ಹೆಂಗೆ ಆಗತ್ತವ ಚಾಕ್. ಇಷ್ಟಿಷ್ಟು ಚಾಕ್ ಇಳ್ಕೊಂಡು ಹೋದ್ರೆ ಮುಂದೆ ಹೆಂಗೆ ನಮ್ಮ ಬಾಳೆ ನಮ್ಮದು. ನೋಡ್ರಿ ಈಗ ಚಾಕ್ ನೀವೇ ನೋಡ್ರಿ, ಕೋಳಿ ಗೋಳಿ ಗೋಳಿ ಗದ್ದಿ ಕೊಯ್ದಂಗೆ ಕೊಯ್ಯಾಕತ್ತಾರಲ್ಲಿ. ನೋಡ್ರಿ ಈಗ ಗಾಡಿ ಹೆಂಗೆ ಒದ್ದಾಡಕತ್ತಾವ ನೀವೇ ನೋಡ್ರಿ. ಈಗ ಗಾಡಿ ಬಲ್ಲಿ ಹೋಗಮ್ಮ ನೋಡ್ರಿ, ಅಲ್ಲಿ ಹೋಗಿ ನೋಡೋಣ ಬರ್ರಿ ವಿಡಿಯೋ ಅಲ್ಲಿ ಹೆಂಗೆ ಹೆಂಗೆ ಮಾಡತ್ತಾನ ನಮ್ಮ ಹುಡುಗ ಏನು ಸುದ್ದಿ. ಬರ್ರಿ ಫ್ರೆಂಡ್, ಅಲ್ಲಿ ಹೋಗೋಣ, ಮುಂದೆ ಹೋಗಿ ಗೊತ್ತಾಗುತ್ತವ ಅಲ್ಲಿ ಹೆಂಗೆ ಹೆಂಗೆ. ನೋಡ್ರಿ ಈಗ ಕೆಸರಿನಾಗ ಹೆಂಗೆ ಒದ್ದಾಡತ್ತಾನ ಏನು ಸುದ್ದಿ ನೋಡ್ರಿ. ಹಿಂದಿನ ಗಾಲಿ ಎಷ್ಟು ಬೀಳಾಕತ್ತವ, ಮುಂದೆ ಒದ್ದಾಡಿ ಹೊಂಟವ ಗಾಡಿ, ಮುಂದೆ ಹೋಗವಲ್ದು ಗಾಡಿಗಳ. ಮುಂದೆ ಹೆಂಗೆ ಹೆಂಗೆ ಮಾಡ್ಬೇಕು ಏನು ಸುದ್ದಿ ನೋಡಿ ಈಗ. ಪಾಪ ಅಂದರು ಡ್ರೈವರ್ ಹಿಂದ್ಮುಂದೆ ಹಿಂದ್ಮುಂದೆ ಮಾಡಿ ಮಾಲೀಕರ ತ್ರಾಸ ತೋಳ ಅಂತ ಕಾಣಲಾರ್ದ ಹಿಂದ್ಮುಂದೆ ಮಾಡಿ ಕೊಯ್ಯಾಕತ್ತಾನ. ಅಂದ್ರೂ ಗಾಡಿ ಮುಂದೆ ಹೋಗೋ ಹೋಗತ್ತಿಲ್ಲ. ಈಗ ನೋಡಿ ಈಗ ಹೆಂಗೆ ಸ್ಲಿಪ್ ಸ್ಲಿಪ್ ಹೊಡತ್ತಾವ ಗಾಲಿಗಳು ಎಲ್ಲ ಇದ್ರಾಗ ಕೆಸರಿನಾಗ. ನೋಡ್ರಿ, ಹೆಲ್ಪರ್ ಮಾಲಕ್ ಡ್ರೈವರ್ ಇಬ್ಬರು ಹೆಂಗೆ ಕುಂತಾನ ಮ್ಯಾಗ. ಪಾಪ ಹೊಡತ್ತಾನ ಡ್ರೈವರ್ ಅಂದ್ರೆ ಮುಂದೆ ಹೋಗಲ್ದು ಗಾಡಿ ಇಷ್ಟು ಇಳ್ದದ. ನೋಡೋಣ ನೋಡಾಗ ಹಿಂದೆ ಹೋಗೋ ಹೊಂಟವ. ಈಗ ಹಿಂದೆ ಹಾಕಿ ಮುಂದೆ ಹಾಕ್ತಾನಂದ್ರೆ ಹೋಗೋಗತ್ತಿಲ್ಲ. ಹೆಂಗೆ ಆಯ್ತು ಈಗ ಮುಗೀತು ಇಷ್ಟದ ಮುಂದೆ ನಮ್ಮ ಪ್ರಯಾಣ ಹೆಂಗೆ ಏನು. ಈಗ ಕೆಸರು ಖಾಲಿ ಹತ್ತಾಕತ್ತಾವ ಕೆಸರು. ನೋಡೋಣ ಈಗ ಬರೀ ಕೆಸರು ಅದ ಹೊಲ್ದಾಗ. ನೋಡಿದ್ರೆ ಈಗ ಏನು ಮಾಡ್ಬೇಕು, ಇನ್ನು 2-3 ದಿನ ತಿಂದು ಕುಂತು ತಿಂದ್ರಂಗೆ ಆಗಿದ್ದದ. ಏನು ರೊಕ್ಕ ಇಲ್ಲ, ಮನೇಲಿ ತಂದಿಲ್ಲ ರೊಕ್ಕ, ಏನು ಮಾಡ್ಬೇಕು ನೋಡಿ. ಕೆಸರು ಹೆಂಗೆ ಬರೀ ನೀರು ನೀರು ಬರತ್ತವ ಕಾಲಿಗೆ. ಹೆಂಗೆ ಈಗ ಗಾಡಿ ಡ್ರೈವರ್ ಬ್ಯಾಡ ಅಂತ ಕಿಸಿ ಹೊಲ್ದವ್ರು ಹೇಳತ್ತಾರೆ, ಹೊರಗೆ ತೆಗಿಯಾಕತ್ತಾರೆ ಹುಡುಗರು. ಈಗ ಹೆಂಗೆ ಮಾಡ್ಬೇಕು ಮುಂದೆ ಪರಿಸ್ಥಿತಿ ನಮ್ದು ಭಾಳ ಕೆಟ್ಟದ. ನೋಡ್ರಿ ಈಗ ಹೆಂಗೆ ಈಗ ಡ್ರೈವರ್ಗಳ ಈಗ ಮಾಲಕ ಎಲ್ಲಿ ಅಲ್ಲಿ ನಿಂತಾನೆ ಹೊಲ್ದವ, ನಾವು ಇಲ್ಲಿ ನಿಂತೀವಿ. ಈಗ ಹೆಂಗೆ ಮುಂದೆ ನೋಡ್ರಿ, ಮುಂದಿನ ಸಮಾಚಾರದ ಹೆಂಗೆ ಮಾಡ್ಬೇಕು ನೀವೇ ನೋಡ್ರಿ ಫ್ರೆಂಡ್. ಈಗ ಯಾರಿಗೆ ಹೇಳಾರ್ದಂಗೆ ಆಗ್ಬಿಟ್ಟಿವಿ ಈಗ. ನೋಡ್ರಿ ಈಗ ಬೇಡ, ಈಗ ಇಷ್ಟು ಚಾಕಿಗೆ ಹೆಂಗೆ ಮಾಡುವಂತ ಬಯತ್ತಾನ ಹೊಲ್ದವ. ಇದ್ರಂಗೆ ಮಾಡಿದ್ರೆ ಮುಂದೆ ಹೊಲ ಬಾಳಿಕೆ ಬಾಗಲ್ಲ ಅಂತ ಕಿಸಿ ಕರ್ಕೊಂಡು ಹೊಂಟ ಹೊರ್ರಿ ಹಿಂದಗಡೆ. ಮುಂದೆ ನೋಡೋಣ ಹೆಂಗೆ ಆಗುತ್ತೆ. ನಮ್ಮ ಚಪ್ಪಲ್ ನೋಡ್ರಿ ಕೈಯಾಗ ಹಿಡ್ಕೊಂಡು ಹೊಂಟಿವಿ ನಾವು.
ಹಿಡ್ಕೊಂಡು ಹೊಂಟಿವಿ.
ಕಾಲಿಗೆ.
ನಡ್ಲಾರ್ದ ಹೊಲ ಇದ್ರ ಕೆಸರಾದವ, ಮತ್ತೆ ಹೆಂಗ್ ಮಾಡೋಣ?
ಹಿಂಗಿನ ಹೊಲ್ದಾಗ ಹಿಂಗ್ ನಡದ.
ಬರ್ರಿ ಫ್ರೆಂಡ್.
ನೋಡಿ, ಗಾಡಿ ಹೊರಗೆ ತೆಗಿಯಾಕತ್ತಾರ ಅಲ್ಲಿ ನಮ್ಮ ಹುಡುಗರ. ಹೋಯ್ತು ಗಾಡಿ ಹೊರಗ್ರ. ನೋಡ್ರಿ ಈಗ ಹೆಂಗ ಜೀವನ ಇದ್ರಂಗಾದ್ರೆ ಹೆಂಗ್ರಿ ಡ್ರೈವರ್ದ ಮಾಲಕರದ ಎಲ್ಲಿ ಒಂದು ಸಾಯ್ಬೇಕು. ಇಷ್ಟೇ ಮಾಡ್ಯಾರ. ಈಗ ಹೆಂಗ್ ಹೊಯ್ಕೊಳಕತ್ತಾರ ಇವ ನೋಡ, ನೆಲ ಕೂತಿ ನೀರ್ ತೆಗಿಯಾಕತ್ತಾನ. ನೋಡಿ, ಆ ಗಾಲಿಗಳು ಹೆಂಗಾಗ್ಯಾವ. ಏ, ಸ್ವಲ್ಪ ರಾಶಿ ವಿಡಿಯೋ ಮಾಡಿ ತೋರ್ಸಪ್ಪ. ರಾಶಿಗಳಪ್ಪ, ರಾಶಿ ನೋಡ್ತೀವಿ ನೋಡ್ರಿ ಅಪ್ಪ. ರಾಶಿ ಹೆಂಗ್ ನೀಚ ಬಂದಾವ ನೋಡ್ರಿ. ಇದ್ರಂಗ ರೈತರಾದ್ರ ರೈತರ ಪರಿಸ್ಥಿತಿ ಹೆಂಗದಾವ. ಈಗ ಮಾಲಕರು ಹಿಂಗದ ಹೊಲ್ದವ ನೋಡತ್ತಾನ ಹೆಂಗ್ ಹೆಂಗ್ ಆಗ್ಯದ ರಾಶಿ ಅಂತ.
ಗಾಡಿ ತೊಗೊಂಡ್ ಬಂದೀವಿ. ಆ ಟ್ರೈನ್ ಅಣ್ಣ ತೆಗಾಕತ್ತಿಲ್ಲ, ಏನು ಮಾಡ್ಬೇಕು? ಇವ ನೋಡ್ರಿ, ಆ ಟ್ರೈನಿಂಗ್ ಕಿತ್ತಿ ಹಾಕ್ಬೇಕಂತ ಕುಂತಾನ ನೋಡ್ರಿ. ಈಗ ಡ್ರೈವರ್ ಅಲ್ಲಿ ಕುಂತಾರ. ಟ್ರೈನ್ ಈಗ ಬೈಕ್ ನಾವೆಲ್ಲ ಪರಿಸ್ಥಿತಿ ನೋಡ್ರಿ ಹೆಂಗ್ ಕೆಟ್ಟದ ನೋಡ್ರಿ. ಈ ಪರಿಸ್ಥಿತಿ ಹೆಂಗೆ ಹೆಂಗೆ ನಡ್ದದ ನಮ್ದು ಮುಂದಿಂದ ನೀವೇ ವಿಚಾರ ಮಾಡ್ರಿ. ಹೆಂಗೆ ಹೆಂಗೆ ನಾವು ಮಾಡ್ಬೇಕು? ಟ್ರೈನ್ ಅಣ್ಣ ತೆಗಿಯಂದ್ರೆ ತೆಗಿಯಾಕತ್ತಿಲ್ಲ. ಈಗ ಅಲ್ಲಿ ಕುಂತಾನ. ಇಲ್ಲಿ ಟ್ರೈನ್ ಬರತ್ತವಂತ, ಈ ದಾರಿಗೆ ಎಲ್ಲಿ ಬರತ್ತಾವ ಏನು ಸುದ್ದಿ.